ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಪಟ್ಟಣದಲ್ಲಿ ಮಕ್ಕಳಲ್ಲಿ ಮಾನಸಿಕ ಶಿಸ್ತನ್ನು ಕಲಿಸುವ ಶಾಸ್ತ್ರೀಯ ಸಂಗೀತ ಹಾಗೂ ಜಾನಪದ ಸಂಗೀತ ಪರಂಪರೆ ಉಳಿಸಿ ಬೆಳೆಸುವ ಸ್ವರ ಸಂಗೀತ ಪಾಠಶಾಲೆ ಪ್ರಾರಂಭೋತ್ಸವ. ಸಂಗೀತವು ಮಕ್ಕಳಿಗೆ ಮಾನಸಿಕ ಶಿಸ್ತನ್ನು ಕಲಿಸುತ್ತದೆ. ಹುಕ್ಕೇರಿಯಲ್ಲಿ ಸಂಗೀತ ಪಾಠಶಾಲೆ ಪ್ರಾರಂಭೋತ್ಸವ ಕಾರ್ಯಕ್ರಮ. ವಿಭಿನ್ನ ಸ್ವರದ ಏಳೇ ಏಳು ಸ್ವರ ಶಿಕ್ಷಕಿ ಲೀನಾ ಕೊಳ್ಳಿ. ಸ್ವರ ಸಂಗೀತ ಪಾಠಶಾಲೆ ಮತ್ತು ಸ್ವರ ಮಹಿಳಾ ಸಂಘ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಪಾಠಶಾಲೆ ಜರುಗುವುದು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ V V Banti, M S Badiger, Usha Deshpande ಹಾಗೂ ಕೋಳಿ ದಂಪತಿಗಳಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಇದೇ ವೇಳೆ ಸ್ವರ ಸಾಧನಾ ಸಂಗೀತ ಪಾಠಶಾಲೆ ಮತ್ತು ಸ್ವರ ಸಾಧನಾ ಮಹಿಳಾ ಸಂಘ ಸಂಕೇಶ್ವರ್ ಇವರ ವತಿಯಿಂದ ಕನ್ನಡ ಗೀತೆ ಗಾಯನ ಕಾರ್ಯಕ್ರಮ ಹಾಗೂ ಸಂಗೀತದಲ್ಲಿ ಸಾಧನೆ ಮಾಡಿದ ಮಕ್ಕಳಿಗೆ ಸತ್ಕಾರ ಸನ್ಮಾನ. ಅದೇ ರೀತಿ ಗಣ್ಯ ವ್ಯಕ್ತಿಗಳನ್ನ, ಮುಖ್ಯ ಅತಿಥಿಗಳನ್ನ ಕೋಳಿ ದಂಪತಿಗಳಿಂದ ಸತ್ಕಾರ ಸನ್ಮಾನ. ನಂತರ ಸಂಗೀತ ಶಿಕ್ಷಕಿ ಲೀನಾ ವಿಜಯ್ ಕೊಳ್ಳಿ, ಎನ್ ಎಸ್ ಬಡಿಗೇರ್, ವಿ ವಿ ಬಂತಿ ಮಾತನಾಡಿ, ಮಕ್ಕಳ ಮಾನಸಿಕ ಬೆಳವಣಿಗೆಗೆ ಬೇಕು ಮಧುರ ಸಂಗೀತ. ಸಂಗೀತದ ಮೂಲಕ ಮಕ್ಕಳಿಗೆ ಪಠ್ಯ ಹೇಳಿಕೊಟ್ಟರೆ ಅದನ್ನು ಮನನ ಮಾಡಿಕೊಳ್ಳಲು ಸುಲಭವಾಗುತ್ತದೆ. ಸಂಗೀತವನ್ನು ಕಲಿತರೆ ಮಕ್ಕಳಿಗೆ ತಮ್ಮಲ್ಲಿ ಆತ್ಮವಿಶ್ವಾಸ ಬೆಳೆಯುತ್ತದೆ. ಶಾಸ್ತ್ರೀಯ ಸಂಗೀತ ಮಕ್ಕಳ ಮನೋವಿಕಾಸದಲ್ಲಿ ಸಂಗೀತದ ಪಾತ್ರ ಬಹಳ ಮುಖ್ಯ. ಪ್ರತಿ ಮಗುವಿನಲ್ಲಿ ಒಂದಲ್ಲ ಒಂದು ಪ್ರತಿಭೆ ಇರುತ್ತದೆ. ಈ ಪ್ರತಿಭೆಯನ್ನು ಬೆಳಕಿಗೆ ತರುವ, ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆ ಹೊರತರುವ ಕಾರ್ಯ ಸ್ವರ ಮಹಿಳಾ ಸಂಘ ಸಂಕೇಶ್ವರ್. ಈ ಒಂದು ಕಾರ್ಯ ಮೂರು ನಾಲ್ಕು ವರ್ಷದಿಂದ ಕೈಗೊಂಡಿದ್ದು, ಇತ್ತೀಚೆಗೆ ಜಿ ಟಿವಿಯಲ್ಲಿ ಅಂತಿಮ ಹಂತದಲ್ಲಿ ಸರಿಗಮ ಅಂತಿಮ ಹಂತದವರೆಗೆ ಆಯ್ಕೆಯಾಗಿ ತನ್ನ ಸಂಗೀತ ಕಲೆಯಿಂದಾಗಿ ಉತ್ತರ ಕರ್ನಾಟಕದ ಹೆಮ್ಮೆಯ, ಅದರಲ್ಲೂ ಹುಕ್ಕೇರಿ ಪಟ್ಟಣದ ಸುಪುತ್ರ ಅಮೋಘ್ ದೇಶಪಾಂಡೆಗೆ ಕೂಡ ಇದೇ ಒಂದು ಸಂದರ್ಭದಲ್ಲಿ ಸತ್ಕರಿಸಿ ಸನ್ಮಾನಿಸಲಾಯಿತು. ಸ್ವರ ಸಂಗೀತ ಪಾಠಶಾಲೆ ಮತ್ತು ಸ್ವರ ಸಾಧನಾ ಮಹಿಳಾ ಸಂಘ ಸತತವಾಗಿ ನಾಲ್ಕು ವರ್ಷದಿಂದ ಸಂಗೀತ ಪಾಠಶಾಲೆಯನ್ನು ಮುನ್ನಡೆಸುತ್ತಾ ಬಂದಿದ್ದು, ಸಂಗೀತ ಶಿಕ್ಷಕಿ ಲೀನಾ ವಿಜಯ್ ಕೋಳಿ ಸಂಕೇಶ್ವರ ಪಟ್ಟಣದಲ್ಲಿ ನಾಲ್ಕು ವರ್ಷದಿಂದ ಯಶಸ್ವಿಯಾಗಿ ಸ್ವರ ಸಂಗೀತ ಪಾಠಶಾಲೆ ನಡೆಸುತ್ತಿದ್ದು, ಈಗ ಹುಕ್ಕೇರಿ ಪಟ್ಟಣದ ಜಯನಗರ ಕಾಲೋನಿಯಲ್ಲಿ ಹೊಸದಾಗಿ ಸ್ವರ ಸಂಗೀತ ಪಾಠಶಾಲೆ ಪ್ರಾರಂಭಿಸಿದ್ದಾರೆ. ಈ ಸಂದರ್ಭದಲ್ಲಿ N S Badiger, V V Banti, Vijay Koli, Leena Koli, Usha Deshpande, Amogh Deshpande ಹಾಗೂ ಸ್ವರ ಸಾಧನಾ ಸಂಗೀತ ಪಾಠಶಾಲೆಯ ಮಹಿಳಾ ಸಾಧನಾ ಸಂಘದ ಸಂಕೇಶ್ವರ್ ಇವರು ಹಾಗೂ ಪಾಲಕರು, ವಿದ್ಯಾರ್ಥಿಗಳು, ಮಕ್ಕಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಹುಕ್ಕೇರಿ.
ನಮಸ್ಕಾರ ಎಲ್ಲರಿಗೂ. ಸ್ವರ ಸಾಧನಾ ಸಂಗೀತ ಪಾಠಶಾಲೆಯ ಆ, ಇನ್ನೊಂದು ಬ್ರಾಂಚನ್ನು ನಾವು ಆ, ಹುಕ್ಕೇರಿಯಲ್ಲಿ ಜಯನಗರದಲ್ಲಿ ಆರಂಭಿಸಿದ್ದೇವೆ. ಆ, ಬಂತಿ ಸರ್ ಮನೆಯಲ್ಲಿ ಆ, ನಾವು ಬಾಡಿಗೆ ತಗೊಂಡು ಸಂಗೀತವನ್ನ ಇಲ್ಲಿ ಕಲ್ಸಕ್ ಶುರು ಮಾಡಿದ್ದೀವಿ. ಸಂಕೇಶ್ವರದಲ್ಲಿ ಈಗಾಗಲೇ ನಮ್ಮದೊಂದು ಬ್ರಾಂಚ್ ಇದೆ. ಶನಿವಾರ ರವಿವಾರ ಅಲ್ಲಿ ಕ್ಲಾಸ್ ತಗೋತೀವಿ. ಆಮೇಲೆ ಗುರುವಾರ ಶುಕ್ರವಾರ ಸಾಯಂಕಾಲ ಇಲ್ಲಿ ಪ್ರತಿದಿನ ಪ್ರತಿ ವಾರ ಆ, ಎರಡು ಕ್ಲಾಸ್ಗಳನ್ನ ನಾವು ಮಾಡ್ತೀವಿ. ಅಷ್ಟೇ ಅಲ್ಲ, ಮಕ್ಕಳಿಗೆ ಅತಿ ಕಡಿಮೆ ಆ, ಶುಲ್ಕದಲ್ಲಿ ನಾನು ಸಂಗೀತವನ್ನ ಕಲಿಸ್ತಾ ಇದ್ದೀನಿ. ಈವೆಂಟ್ ವೈಸ್ ಸಿಂಗಿಂಗ್, ಭಕ್ತಿಗೀತೆಗಳು, ವಚನ, ದೇಶಭಕ್ತಿ ಗೀತೆ ಹಾಗೂ ಶಾಸ್ತ್ರೀಯ ಸಂಗೀತದ ಆಧಾರದ ಮೇಲೆ ನಾನು ಸಂಗೀತವನ್ನ ಮಕ್ಕಳಿಗೆ ಕಲಿಸ್ತಾ ಇದ್ದೀನಿ. ಆ, ಮತ್ತೆ ಬಡ ಮಕ್ಕಳಿಗೆ, ಅದು ಸರ್ಕಾರಿ ಶಾಲೆಯ ಮಕ್ಕಳಿಗೆ, ಹುಕ್ಕೇರಿಯ ಸುತ್ತಲಿನ ಎಲ್ಲ ಹಳ್ಳಿಯ ಮಕ್ಕಳಿಗೆ ಬರ್ತಾ ಇದ್ದಾವೆ. ಅದರಲ್ಲೂ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನಾನು ಉಚಿತವಾಗಿ ಆ, ಸಂಗೀತವನ್ನ ಆ, ಕಲಿಸ್ತಾ ಇದ್ದೀನಿ. ಅದೊಂದು ಸಂತೋಷದ ವಿಚ ವಿಷಯ. ಆ ಮಕ್ಕಳಲ್ಲಿ ಸಮರ್ಪಣಾ ಭಾವ ಇದ್ರೆ ನಾವು ಆ, ಕೋಳಿ ಸರ್ ಹಾಗೂ ನಾವು ಆ, ಆ ಮಕ್ಕಳಿಗೆ ಸಂಗೀತ ಪ್ರಜ್ಞೆಯನ್ನು ಮೂಡಿಸಿ ಮತ್ತು ಸಂಗೀತದಲ್ಲಿ ಅವರು ಸಾಧನೆ ಮಾಡುವಂತೆ ಪ್ರೇರೇಪಿಸಿದ್ದೇವೆ, ಪ್ರೇರೇಪಿಸ್ತಾ ಇದ್ದೀವಿ. ಹಾಗೂ ಇನ್ನು ಮುಂದೆ ಅದೇ ಸೇವೆಯಲ್ಲಿ ನಾವು ತೊಡಗ್ತಾ ಇದ್ದೀವಿ. ಆ, ಅಷ್ಟ್ ಇನ್ನೊಂದು ಸಂತೋಷದ ವಿಷಯ ಏನಂದ್ರೆ, ಸಂಕೇಶ್ವರದಲ್ಲಿ ನಮ್ಮ ಸ್ವರಸಾಧನ ಸಂಗೀತ ಪಾಠಶಾಲೆಯಿಂದ ನಮ್ಮ ಸಂಗೀತ ಶಾಲೆಯ ವಿದ್ಯಾರ್ಥಿಗಳು ತಾಲೂಕು ಲೆವೆಲ್ದವರೆಗೆ ಪ್ರತಿಭಾ ಕಾರಂಜಿಯಲ್ಲಿ ಹಾಗೂ ಆ, ಜಿಲ್ಲಾ ಮಟ್ಟದವರೆಗೆ ಹೋಗಿದ್ದಾರೆ ಸಂಗೀತದ ಕ್ಷೇತ್ರದಲ್ಲಿ. ಪ್ರತಿ ವರ್ಷ ಅವರು ಈಗ ಸ- ಸುಮಾರು ನಾಲ್ಕು ವರ್ಷದಿಂದ ನಾವು ಸಂಕೇಶ್ವರದಲ್ಲಿ ಆರಂಭಿಸಿದ್ದೇವೆ.
ಆ, ಸತತವಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಅದೇ ಪ್ರಕಾರ ಹುಕ್ಕೇರಿಯಲ್ಲಿಯೂ ಕೂಡ ಯಶಸ್ವಿ ಆಗಬೇಕೆಂದು ನಾನು ಆಶಿಸ್ತೇನೆ. ಅದಕ್ಕೆ ಸಪೋರ್ಟ್ ಮಾಡ್ತಾ ಇರೋರು ನಮ್ಮ ಸಂಗೀತ ಪ್ರೇಮಿಗಳಾದಂತಹ ಎನ್ ಎಸ್ ಬಡಿಗೇರ್ ಸರ್ ಆಗಿರಬಹುದು ಹಾಗೂ ನಮ್ಮ ಎಲ್ಲ ಸ್ವರ ಸಾಧನಾ ಮಹಿಳಾ ಟೀಮ್, ಇವ್ರು ನಮ್ಮ ಸಂಕೇಶ್ವರದ ಎಲ್ಲ ಮಹಿಳೆಯರಿದ್ದಾರೆ. ಇದರಲ್ಲಿ ನಮ್ಮ ಸಿ ಬಿ ಎಸ್ ಸಿ ಶಾಲೆಯ ಶಿಕ್ಷಕಿಯರು ಅದಾರೆ ಹಾಗೂ ಗೃಹಿಣಿಯರು ಅದಾರೆ ಹಾಗೂ ಪಾಲಕ ಬಳಗವೂ ಇದೆ. ಮತ್ತು ಬಂತಿ ಸರ್ ಹಾಗೂ ಅವರ ಕುಟುಂಬದವರು ಬಹಳಷ್ಟು ನಮಗ ಸಹಾಯಕಾರಿಯಾಗಿದ್ದಾರೆ ಇಲ್ಲಿ ಬ್ರಾಂಚ್ ಓಪನ್ ಮಾಡ್ಬೇಕಾದ್ರೆ. ಇದು ಕಷ್ಟಕರ ಕೆಲಸ ಆದ್ರೂ ಕೂಡ ಇದನ್ನ ನಾವು ಚಾಲೆಂಜ್ ಆಗಿ ತಗೊಂಡಿದ್ದೇವೆ. ಯಾಕಂದ್ರೆ ಸಂಗೀತ ಅನ್ನೋದು ಅರವತ್ನಾಲ್ಕು ಕಠಿಣ ವಿದ್ಯೆಗಳಲ್ಲಿ ಒಂದು ಶ್ರೇಷ್ಠವಾದ ವಿದ್ಯೆ. ಆ ವಿದ್ಯೆ ಎಲ್ಲರಿಗೂ ದೊರೆಯೋದಿಲ್ಲ ಹಾಗೂ ಆಧ್ಯಾತ್ಮಿಕ ಮನೋಭಾವನೆ ಇರುವವರಿಗೆ ಮಾತ್ರ ಸಂಗೀತ ಒಲಿಯೋದು. ಸೊ ಅಂತ ಮಕ್ಕಳನ್ನ ನಾವು ಹುಡುಕ್ತಾ ಇಲ್ಲ, ಸಂಗೀತ ಹುಡುಕ್ತಾ ಬರೋರಿಗೆ ಇದೊಂದು ಒಳ್ಳೆಯ ಆ, ಸಂಗೀತ ಪಾಠಶಾಲೆ ಆಗ್ಬೇಕು ಅನ್ನೋದು ನಮ್ಮ ಪುಟ್ಟರಾಜ್ ಗವಾಯಿಯವರು ಹಾಗೂ ನನ್ನ ಗುರುಗಳಾದ ಯಾದವೇಂದ್ರ ಪೂಜಾರಿ ಅವರ ಒಂದು ಆಶಯ. ಅದಕ್ಕಾಗಿ ನಾನು ಶುಲ್ಕವನ್ನು ಲೆಕ್ಕಿಸದೆ, ಮಕ್ಕಳು ಕೊಡುವಂತಹ ಅಥವಾ ಪಾಲಕರು ಕೊಡುವಂತಹ ಹಣವನ್ನು ಲೆಕ್ಕಿಸದೆ ಅವರಿಗೆ ಉತ್ತಮವಾದ ಸಂಗೀತ ಶಿಕ್ಷಣವನ್ನು ನೀಡಬೇಕು ಹಾಗೂ ಸ್ವರ ಸಂಸ್ಕಾರವನ್ನು ನೀಡುವಂತಹ ಒಂದು ಮಹದಾಸೆಯಿಂದ ಈ ಸಂಗೀತ ತರಗತಿಯನ್ನು ಇಲ್ಲಿ ಆರಂಭಿಸಿದ್ದೇವೆ. ಅದಕ್ಕೆ ಆ, ಇನ್ನೊಂದು ಸಂತೋಷದ ವಿಚಾರ ವಿಷಯ ಏನಂದ್ರೆ, ಪ್ರತಿ ವರ್ಷ ಸತೀಶ್ ಅವಾರ್ಡ್ಸ್ ದಲ್ಲಿ ನಮ್ಮ ಶಾ- ಸಂಗೀತ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದು, ಪ್ರತಿ ವರ್ಷ ಒಂದ್ ಒಬ್ರು ಇಬ್ರು ಭಾಗವಹಿಸಿ ನಂಬರ್ ತರ್ತಾ ಇದ್ರು. ಆದ್ರೆ ಈ ಸಲ ತುಂಬಾ ವಿಶೇಷ, ಏಕೆಂದ್ರೆ ಮೂರು ವಿದ್ಯಾರ್ಥಿಗಳು ನಮ್ಮ ತರಗತಿಯಿಂದ ನಂಬರ್ ತೆಗೆದುಕೊಂಡು ಬಂದಿದ್ದು. ಅಂದ್ರೆ ಹಿರಿಯ ಪ್ರಾಥಮಿಕ ವಿಭಾಗದಲ್ಲಿ ಜನಪದದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ಸಾ- ಆ, ಸಾಗರ್ ಹಾರುಗೇರಿ ಅವರು ಬಂದಿದ್ದಾರೆ. ಹಾಗೂ ರಾಜಶ್ರೀ ಬಡಿಗೇರ್ ಅಂತ ಕಾಲೇಜು ವಿಭಾಗದ ವಿದ್ಯಾರ್ಥಿ, ಅತ್ಯಂತ ಬಡ ವಿದ್ಯಾರ್ಥಿ, ಅವಳಿಗೆ ನಾನು ನಿಶುಲ್ಕವಾಗಿ ಸಂಗೀತವನ್ನು ಕಲಿಸಿದ್ದೆ. ಅದೊಂದು ಸಾಂತ್ವನ ಮತ್ತು ಸಂತೃಪ್ತಿಯನ್ನು ತಂದುಕೊಟ್ಟಿದೆ ನನಗೆ. ಅವಳ ನಂಬರ್ ಬಂದಿದ್ದು ಸಮಾಧಾನಕರ ನಂಬರ್ ಬಂದಿದೆ. ಪ್ರತಿ ವರ್ಷನೂ ಹಂಗೆ ಆಗಿದೆ. ಆಕಿ ಪ್ರತಿ ಸಲ ಭಾಗವಹಿಸ್ತಾಳೆ. ಈಗ ಎರಡು ಸಲ ನಿ- ನಿರಂತರವಾಗಿ ಸಮಾಧಾನಕರ ತೆಗೆದುಕೊಂಡಿದ್ದಾಳೆ. ಹಾಗೂ ಶ್ರದ್ಧಾ ಕರ್ನಿಂಗ್ ಅಂತ ಪ್ರೌಢ ವಿಭಾಗದಲ್ಲಿ ಸತೀಶ್ ಅವಾರ್ಡ್ಸ್ ದಲ್ಲಿ ಅವಳಿಗೂ ಕೂಡ ಸಮಾಧಾನಕರ ಬಹುಮಾನ ಎರಡು ಬಾರಿ ಬಂದಿದೆ. ಇದು ತುಂಬಾ ಕಟ್ ಕಠಿಣವಾದ ಒಂದು ಸ್ಪರ್ಧೆ. ಅಂತಲ್ಲಿ ನನ್ನ ಮಕ್ಕಳು ಭಾಗವಹಿಸಿ ಆ, ಶ್ರದ್ಧೆಯಿಂದ ಕಲಿತು ಅದ ಅವ್ರ ತ- ಒಳ್ಳೆಯ ವೇದಿಕೆಯನ್ನ ಅವರು ಇದು ಮಾಡ್ತಾ ಇದ್ದಾರೆ. ಆ, ಅವಕಾಶವನ್ನ ಪಡ್ಕೊಂಡು ನಮ್ಮ ಸಂಗೀತ ಶಾಲೆಯ ಹೆಸರನ್ನು ಹೆಚ್ಚಿಸಿದ್ದಾರೆ. ಆದ್ದರಿಂದ ನಾವು ಇವತ್ತು ಅಮೋಘ್ ದೇಶಪಾಂಡೆ ಅವರನ್ನು ಕೂಡ ಇವತ್ತು ಸಂಗೀತ ಸಾಧನೆಯಲ್ಲಿ ಸ- ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಕ್ಕೆ ಅವರನ್ನು ಕರೆಸಿ ಸತ್ಕಾರ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಬಹಳಷ್ಟು ಅಂತಹ ವಿದ್ಯಾರ್ಥಿಗಳಿಗೆ, ಅಂದ್ರೆ ಸಂಗೀತದ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಹ ವಿದ್ಯಾರ್ಥಿಗಳಿಗೆ ನಾವು ಆ, ಕೋಳಿ ಸರ್ ಆಗಿರ್ಬೋದು, ನಾವು ಅವರಿಗೆ ಸಹಾಯ ಮಾಡ್ತೀವಿ. ಅಷ್ಟೇ ಅಲ್ಲ, ಸಂಗೀತ ನಮ್ಮ ಸಾಧ್ಯವಾದಷ್ಟು ನಮ್ಮ ಶಕ್ತಿ ಮೀರಿ ಅವರ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತೆ ವೇದಿಕೆಯನ್ನ ಆ, ಮಾಡಿಕೊಡ್ತೀವಿ. ಆಮೇಲೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೇವ್ರಿ. ಯಾಕಂದ್ರೆ ಮಕ್ಕಳಲ್ಲಿ ಗಾಯನ ಕಲೆ ಇದ್ರೂ ಕೂಡ ಅವರಿಗೆ ಆತ್ಮವಿಶ್ವಾಸ ಇರುವುದಿಲ್ಲ. ಸೊ ನಾವು ಹೇಗೆ ಹೇಗೆ ಇವೆಂಟ್ಸ್ ಬರ್ತವೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಸ್ವಾತಂತ್ರ್ಯ ದಿನಾಚರಣೆ ಬಂದ್ರೆ ಸ್ವಾತಂತ್ರ್ಯ ದೇಶಭಕ್ತಿ ಗೀತೆ ಸ್ವತಃ ನಾವು ಮಹಿಳಾ ಸಂಘದವರು ಹಣವನ್ನು ಕೂಡಿಸಿ ಹಾಗೂ ನಮ್ಮ ನನ್ನ ಬ- ಬರುವಂತಹ ಸಂಬಳದಿಂದ ನಾವು ಅವರಿಗೆ ಪ್ರೇರಣೆ ಮಾಡುವುದಕ್ಕಾಗಿ ಬಹುಮಾನವನ್ನು ನೀಡಿ ಮಕ್ಕಳಿಗೆ ಏನ್ ಮಾಡ್ತೀವಿ ಅಂದ್ರೆ ಒಂದು ವೇದಿಕೆಯನ್ನು ಕೊಟ್ಟು ಅವರಲ್ಲಿ ಆತ್ಮವಿಶ್ವಾಸವನ್ನು ಮತ್ತು ಸಂಗೀತ ಪ್ರಜ್ಞೆಯನ್ನು ಹೆಚ್ಚು ಮಾಡ್ತಾ ಇದ್ದೀವಿ. ಸೊ ಈ ಹುಕ್ಕೇರಿ ತಾಲೂಕಿನ ಎಲ್ಲ ಜನರು ಇದರಲ್ಲಿ ಭಾಗವಹಿಸಿ ಹಾಗೂ ಮಕ್ಕಳಲ್ಲಿ ಸಂಗೀತ ಪ್ರಜ್ಞೆಯನ್ನು ಹೆಚ್ಚಿಸಿ, ಸಂಗೀತದಲ್ಲಿ ಇರುವಂತಹ ಮಕ್ಕಳು, ಸಂಗೀತದಲ್ಲಿ ತೊಡಗಿದ ಮಕ್ಕಳು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಅವರು ತಮ್ಮ ಜೀವನದಲ್ಲಿ ಯಶಸ್ವಿ ಪುರುಷರು ಆಗಬಹುದು. ಯಾಕೆಂದ್ರೆ ಸಂಗೀತ ಅಂದ್ರೆ ಸರಸ್ವತಿ ಅಂತ ಒಂದು ಕಲೆ. ಆದ್ದರಿಂದ ಎಲ್ಲರೂ ಇದನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತ ಕೇಳ್ಕೊಳ್ತಾ ನಾನು ಸಂಗೀತ ಶಿಕ್ಷಕಿ ಲೀನಾ ವಿಜಯಕುಮಾರ್ ಮಾಡುವ ನಮಸ್ಕಾರಗಳು.
ಬಂದಾಗ ಅವರಿಗೆ ನಾವು ಅಂದ್ರೆ ಶಾಲೆ ನಮ್ಮಲ್ಲೊಂದು ಕಾನ್ವೆಂಟ್ ಅದ ಈಗ. ಅದನ್ನ ನಾವು ಅಲೋದಲ್ಲೇ ನಡೆದಿದ್ರು ಕಾನ್ವೆಂಟ್. ಯಾಕಂದ್ರೆ ನಮ್ಮ ಟೀಚರ್ಸ್ ನ ಹೇಳಿದ್ವಿ ನಾವು, ಅದನ್ನ ಟೀಚರ್ ಅಪಾಯಿಂಟ್ಮೆಂಟ್ ಮಾಡ್ಕೊಂಡವ್ರು ಬೇರೆ ಎಲ್ಲ ಕಡೆ ನಾ ಹೇಳಿದೆ, ಒಂದು ಮಗುವಿಗೆ ಏನು ಹೋಗೋದು, ನೀವು ಇರುದ ಮಕ್ಕಳ ಸಲುವಾಗಿ. ಮಕ್ಕಳನ್ನ ಈ ದೇಶದ ಆಸ್ತಿ, ಮಕ್ಕಳ ಸಲುವಾಗಿ ನೀವು ಕೆಲಸ ಮಾಡಿ. ನಮ್ಮಲ್ಲಿ ನಮ್ಮಲ್ಲಿ ಒಂದು ಸ್ಕೂಲ್, ಪ್ರೀ ಸ್ಕೂಲ್, ಅದ್ರಾಗೆ ಜಯನಗರ ಎಲ್ಲ ನಮ್ಮಲ್ಲಿ ವೆಲ್ ಎಜುಕೇಟೆಡ್, ಬಹಳ ತಿಳುವಳಿಕೆ, ಬುದ್ಧಿ ಜನ. ಈಗ ನಮ್ಮ ಹಂಚನಾಳ್ ಅವರು ಪಾಪ ನಮ್ಮ ಅವ್ರ ಮನೆಯವ್ರು ನಮ್ಮ ವಿದ್ಯಾರ್ಥಿ ಚೌಗ್ಲಾತಿ ಅವರ K S R T C ನಮ್ಮ ಪ್ರವಾಸಕ್ಕೂ ಬಂದಿರೋ ಸರಸ್ವತಿ ಬಡಗೇರ್ ಸರ್ ಮಕ್ಕಳಲ್ಲ ನಮ್ಮ ವಿದ್ಯಾರ್ಥಿ. ಇವತ್ತು ತೊಂಬತ್ತೈದನೇ ಬ್ಯಾಚ್ ದವ್ರು ನಮ್ಮದೊಂದು ಸನ್ಮಾನ ಇತ್ತು ಇವತ್ತು ನಮ್ಮಲ್ಲಿ ರೌದಿ ಫಾರ್ಮ್ ಹೌಸ್. ಸುಮಾರು ಮೂವತ್ತೈದು ವರ್ಷ ಸುದೀರ್ಘವಾದ ಸೇವೆಯನ್ನು ಸಲ್ಲಿಸಿ ಈಗ ತಾನೇ ನಾನು ನಿವೃತ್ತಿ ಆ, ಅಂಚಿನಲ್ಲಿದ್ದೇನೆ. ಈ ಅಮೋಘ ಅಲ್ಲಿ ಹಣೆ ಬಂದಿದ್ದೆ, ಅಲ್ಲಿ ನಮ್ಮ ಕಾರ್ಯಕ್ರಮಕ್ಕೂ ಬಂದಿದ್ದೆ ಅವ್ರು. ಅಲ್ಲಿ ಅಮೋಘನ ಅಪ್ಪ ನಮ್ಮ ವಿದ್ಯಾರ್ಥಿ, ಅವರ ಅತ್ತಿ ದೇಶಪಾಂಡೆ, ಆ ದೀಪಾ ದೇಶಪಾಂಡೆ ನಮ್ಮ ವಿದ್ಯಾರ್ಥಿ. ಜಡ್ಜ್ ರಾಜ್ಯೋತ್ಸವ ಜಡ್ಜ್ಮೆಂಟ್ ಅನ್ನು ಮಾಡ್ತಿದ್ವಿ ನಾವು. ಈ ಜನವರಿ ಇಪ್ಪತ್ತಾರು ಆಗಸ್ಟ್ ಹದಿನೈದನ್ನ ಕೆಲವೊಂದು ಹುಡುಗರಿಗೆ ಬಹುಮಾನ ತೆಗಿಬೇಕಾಗಿದ್ರೆ ಪ್ರಕಾಶ್ ದೇಶಪಾಂಡೆ ಸರ್ ನಾವು ಎಲ್ಲ ಕೂಡಿ ಅವ್ರು ಬಹಳ, ಅವ್ರ ಅಜ್ಜ ಅಂತೂ ಬಹಳ, ಯಾಕಂದ್ರೆ ಇದನ್ನ ಅವ್ರ ಅಜ್ಜ ನೋಡ್ಬೇಕಾಗಿತ್ತು, ಬಹಳ ಸ್ಪಿರಿಟ್ ಅವ್ರ ಅವ್ರ ಅಜ್ಜ ಪ್ರಕಾಶ್ ದೇಶಪಾಂಡೆ ಅವ್ರು. ಅವರು ಸದಾಕಾಲ ಅವರು ಇದೇ ರಂಗದಾಗ ಬೆಳೆದವರು. ಇವರ ಅಪ್ಪು ಸಹಿತ ಬಹಳ ನಮ್ಮ ವಿದ್ಯಾರ್ಥಿ, ಬಹಳ ಅವ್ರ ಅತ್ತಿ ದೀಪಾಕ ಬಹಳ ಹಾಡುಗಾರ್ತಿ ನಮ್ಮ ಶಾಲೆಯೊಳಗೆ. ಅದಕ್ಕೆ ಬಹಳಷ್ಟು ಜನ ಆ, ಇವತ್ತೆಲ್ಲ ನಮ್ಮ ಸರಸ್ವತಿಯರ ಟೀಚರ್ ಆದ್ರೆ ಅವರೆಲ್ಲ ನಾವೇನ್ ಕಲಿಸಿದ್ರು ಅದನ್ನ ನೆನಪು ಮಾಡ್ಕೊಂಡು ಸರಿಯಾಗಿ ಕಲಿಸ್ತಾರ ಅವ್ರು.
ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಂಗೀತ ಅಂದ್ರೆ ಇದು ಇದೊಂದು ದಿವ್ಯ ಔಷಧ ಇದ್ದಂಗಿದ. ಯಾಕಂತಂದ್ರ ಈ ಸಂಗೀತವನ್ನು ಯಾರು ಕಲಿತಾರೋ ಅವರಿಗೆ ಯಾವ ರೋಗನೂ ಬರುವುದಿಲ್ಲ. ಯಾಕಂತಂದ್ರ ಸಂಗೀತವನ್ನು ತಳದಿಂದ ಅವ್ರು ಏನು ಸಂಗೀತದಿಂದ ಫಸ್ಟದಿಂದ ಏನು ಅವ್ರು ಹೇಳ್ತಿರ್ತಾರೋ ಅದನ್ನ ಪೂರ್ತಿ ಅವ್ರ ನಿಪುಣ ಆಗೋ ತನಕ ಅವ್ರು ಕಲ್ತ್ರಂದ್ರ ಅವರಲ್ಲಿರ್ತಕ್ಕಂಥ ಶರೀರದಲ್ಲಿ ಎಲ್ಲ ಅಂಗಾಂಗಗಳು ಸಹಿತ ಯಾವ ಎಲ್ಲವೂ ಸರಿಯಾಗಿ ಕೆಲಸ ಮಾಡ್ತಾವು, ಅವರಿಗೆ ಯಾವುದೂ ರೋಗ ಬರೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ಮತ್ತೆ ಇನ್ನೊಂದು ಅನ್ನಂದ್ರೆ ಅವರಿಗೆ ಈ ಸಂಗೀತ ಇರೋದ್ರಿಂದ ಅವರಿಗೆ ಯಾವಾಗಲೂ ಅವರಿಗೆ ಜನರಲ್ಲಿ ಸಮಾಜದಲ್ಲಿ ಒಂದು ಅವರಿಗೆ ಕಿಮ್ಮತ್ತು ಸಿಗ್ತದ. ಹೀಗಾಗಿ ಸಂಗೀತವನ್ನ ನಾವು ಯಾವತ್ತಾಗಲಿ ನಾವು ಮಾಡ್ಕೋತಿದ್ರ ನಮ್ಮದ ಯಾವುದೂ ರೋಗ ಬರೋದಿಲ್ಲ. ಆ ರೋಗವನ್ನು ನಾವು ನಾವು ಪರಿ ಮಾಡ್ಕೋಬಹುದು. ಆಮೇಲೆ ಸಂಗೀತದಿಂದ ಇಷ್ಟೇ ಆಗುದಿಲ್ಲ, ಏನಂದ್ರೆ ಮನಸ್ಸಿಗೆ ನೆಮ್ಮದಿಯನ್ನು ಸಹಿತ ತರ್ತದೆ. ಈಗ ಒಂದು ಉದಾಹರಣೆ ಏನಂದ್ರ, ಈಗ ಅವ ಹನುಮಂತನವ ಅಲ್ಲಿ ಜಿ ಕನ್ನಡದಾಗ ಅವ ಅವ ಅಲ್ಲಿ ನಂಬರ್ ಪಡೆದ. ಅವ ಹೆಂಗ ಪಡೆದ್ರ ನೋಡ್ರಿ, ಅವನು ಕುರಿನೂ ಕಾಯೋದು ಉದ್ಯೋಗನೂ ಚಾಲು ಆತು, ಚಾಲು ಇತ್ತು. ಅದ್ರೊಳಗನ ಅವ ಡೈಲಿ ಹಾಡ್ಕೋತ ಹಾಡ್ಕೋತ ಅವಾಗ ಅದೊಂದು ಆ, ಹಾಡಿನಲ್ಲಿ ಒಂದು ಮಗ್ನಾಗಿ ಆ ಅದರಿಂದ ಅವಾಗ ಏನಾಗ್ತಿತ್ತು, ಮನಸ್ಸಿಗೆ ನೆಮ್ಮದಿ ಆಗಿತ್ತು ಅವಾಗ. ಹಿಂಗಾಗಿ ಅದೇ ಹೆಚ್ಚಾಗಿ ಮುಂದೆ ಅವ ಬರಬರ್ತಾ ಬರಬರ್ತಾ ಎಲ್ಲ ಒಂದು ಕಾರ್ಯಕ್ರಮದೊಳಗ ಅವ ಮುಂದೆ ಬಂದ, ಮುಂದೆ ಜಿ ಕನ್ನಡದಾಗ ಅವ ಸೆಲೆಕ್ಷನ್ ಆದ. ಅಂದ್ರೆ ಯಾವುದೂ ಆಗಲಿ ಒಮ್ಮೆಲೆ ಒಂದು ಗಾಯನ ಬ ಬರ್ಬೇಕಂತಂದ್ರ ಹಂಗ ಒಮ್ಮೆ ಬರುದಿಲ್ಲ ಅದ. ಇವತ್ತು ನಂದ ಒಂದು ಉದಾಹರಣೆ, ನನಗೆ ಭಾಷಣ.